ವಿಶೇಷವಾಗಿ ನೋಡ್ತಾ ಇದ್ದಾರೆ ನಾಗಾ ಸಾಧುಗಳು ಕರೆಕ್ಟಾಗಿ ಐದು ಗಂಟೆಗೆ ಸ್ನಾನಕ್ಕೆ ಹೊರಡ್ತಾ ಇದ್ದಾರೆ. ಬೆಳಗ್ಗೆ ಮೂರರಿಂದ ಐದರವರೆಗೂ ಸಾಧು ಸಂತರು ಮಠಾಧೀಶರಿಗೆ ಅಖಾಡದಲ್ಲಿರುವಂಥ ಅವ್ರಿಗೆ ಅವಕಾಶ ಮಾಡ್ತಾರೆ. ಅದಾನಂತರ ಐದರಿಂದ ಏಳು ಗಂಟೆ ಎಲ್ಲ ನಾಗಾ ಸಾಧುಗಳು, ಈಗ ಸುಮಾರು ಸಾವಿರಕ್ಕೂ ಹೆಚ್ಚಾಗಿ ಇರುವಂತಹ ನಾಗಾ ಸಾಧುಗಳು ಪ್ರತಿಯೊಬ್ಬರು ಐದರಿಂದ ಏಳು ಗಂಟೆ ಅವ್ರಿಗೂ ಮಾತ್ರ ಅವಕಾಶ, ಬೇರೆ ಯಾರನ್ನೂ ಬಿಡಲ್ಲ ಆ ಸಮಯದಲ್ಲಿ. ಪ್ರತಿಯೊಬ್ಬರೂ ಇದು ತುಂಬ ವಿಶೇಷ. ಇದು ಮೌಳಿ ಅಮಾವಾಸ್ಯೆ ಐದು ಸ್ನಾನದಲ್ಲಿ ಇದು ತುಂಬ ವಿಶೇಷ ಸ್ನಾನ. ಎಲ್ಲ ನೋಡ್ತಾ ಇದ್ದೀರಾ, ನಾಗಾ ಸಾಧುಗಳು ದರ್ಶನ ಮಾಡ್ಕೊಂಡು ಎಲ್ಲರೂ ಒಳ್ಳೇದಾಗ್ಲಿ. ಆ ಗೌರಿ ಬಾಬಾಗಳು. ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ನಾಗಾ ಸಾಧುಗಳಾಯಿತು, ಅಘೋರಿಗಳಾಯಿತು, ಈಗ ಸಾಧು ಸಂತರು ಬರ್ತಾ ಇದ್ದಾರೆ. ಒಂದೊಂದು ಅಖಾಡದಿಂದ ಒಂದೊಂದು ಅಘೋರಿ ಬಾಬಾ, ನಾಗಾ ಸಾಧುಗಳು, ಸಾಧು ಸಂತರು
हाँ निकल आएगी, निकल आएगी, निकल आएगी,
ನೋಡ್ತಾ ಇದ್ದೀರಾ.
अरे आएगी, निकल आएगी, अरे इधर आ जाइए।